ಭಗವದ್ಗೀತೆಯಲ್ಲಿ ಅದಕ್ಕೆ ಉತ್ತರ ಸಿಗ್ತದೆ. ಅದಕ್ಕೇನೆ ಕೊನೆಯಲ್ಲಿ ಹೇಳ್ತಾರವರು, ಜಯ ಅಪಜಯ, ಸುಖ ದುಃಖ, ಲಾಭ ನಷ್ಟ ಇವೆಲ್ಲವನ್ನೂ ಸಮಾನವಾಗಿ ಯಾರು ತಗೊಂತಾನೋ ಸ್ಥಿತಪ್ರಜ್ಞ ಅಂತ ಹೇಳಿ, ಇದನ್ನ ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳಸ್ಕೊಳ್ಬೇಕು ಅಂತ ಹೇಳಿ ನಮಗೆ ಒಂದು ಪರಿಕಲ್ಪನೆಯನ್ನು ಕೊಟ್ಟು ಒಂದು ಸಮರಸವಾದಂತಹ ಜೀವನವನ್ನು ನಡೆಸೋದಕ್ಕೆ ದಾರಿ ಮಾಡಿಕೊಟ್ಟಿರೋದೇ ಭಗವದ್ಗೀತೆ. ಇನ್ನೆಲ್ಲವೂ ಯಾವುದೋ ರೀತಿಯಲ್ಲಿ ನಮಗೆ ಒಂದು ರೀತಿ, ಒಂದು ಹೇಗಿರಬೇಕು, ಒಂದು ವ್ಯಕ್ತಿ ಹೇಗಿರಬೇಕು, ಹೇಗಿರಬಾರ್ದು ಇವೆಲ್ಲ. ಆದರೆ ಭಗವದ್ಗೀತೆ ಸಮಗ್ರವಾಗಿದೆ. ಕ್ಷೇತ್ರ ಕ್ಷೇತ್ರಜ್ಞ ಯೋಗದಲ್ಲಂತೂ ಇದಂತೂ ಬಹಳ ವಿಸ್ತಾರವಾಗಿ ಹೇಳ್ಬಿಟ್ಟಿದ್ದಾರೆ. ಕೊನೆಯಲ್ಲಿ ಒಂದು ವಿಷಯ ನಾವು ಜ್ಞಾಪಕ ಇಟ್ಕೊಳ್ಬೇಕು. ಯಾವುದೇ ಅಂತ್ಯದಲ್ಲಿ ಬಂದಾಗ ಶ್ರೀ ಕೃಷ್ಣ ಪರಮಾತ್ಮರು ಹೇಳೋದೇನು ಅಂದರೆ, ಇವೆಲ್ಲ ನಿನಗೆ ಹೇಳಿದ್ದೀನಿ ಅರ್ಜುನ, ನಿನ್ನ ವಿವೇಕವನ್ನು ಉಪಯೋಗಿಸ್ಕೋ, ನಿನಗೆ ಸರಿ ತೋರಿಸಿದ್ರೆ ಮಾಡು, ಇಲ್ಲದಿದ್ರೆ ಬೇಡ ಅಂತ ಹೇಳ್ತಾರೆ. ಅಂದಮೇಲೆ ಕೃಷ್ಣ ಪರಮಾತ್ಮ ಅಲ್ಲೂ ಕೂಡ ಮನುಷ್ಯನಿಗೆ ಇರುವಂತಹ ಬುದ್ಧಿಶಕ್ತಿ ವಿವೇಕದ ಒಂದು ಮಾನ್ಯತೆ ಮಾಡ್ತಾರೆ. ರೆಕಗ್ನೈಸಸ್ it. ನೀವು ಎಲ್ಲೇ ಹೋಗಿ ಅವ್ರು ಹೇಳಿದ್ರು ಇದನ್ನು ಅನುಕರಿಸು, ಇವ್ರು ಹೇಳಿದ್ರು ಅನುಸರಿಸ್ಬೇಕು ಅಂತ ಹೇಳ್ತಾರೆ ಹೊರತು, ಇಲ್ಲಪ್ಪ ನಿನ್ನ ಬುದ್ಧಿಯನ್ನು ಉಪಯೋಗಿಸು, ನಿನ್ನ ವಿವೇಕ ಉಪಯೋಗಿಸು ಅಂತ ಹೇಳಿರೋದು ಭಗವದ್ಗೀತೆಯಲ್ಲಿ ಮಾತ್ರ. ಹೀಗಾಗಿ ಕೃಷ್ಣ ಪರಮಾತ್ಮ ನಮ್ಗೆ ಆ ಸ್ವಾತಂತ್ರ್ಯವನ್ನು ಕೊಡ್ತಾರೆ. ಕೊನೆಗೆ ಅರ್ಜುನ ಪರಮಾತ್ಮ ಹೇಳಿ ಫಾಲೋ ಮಾಡ್ತಾರೆ, ಮುಂದಿಂದಾಗುತ್ತೆ. ಎರಡು ಸಾಮಾನ್ಯಕ್ಕೆ ನಾವು ಇವುಗಳ ಹೇಳಿದಾಗ ಎರಡು ವಾದ ವಿವಾದಗಳು ಬರ್ತವೆ. ಒಂದು ನಾಸ್ತಿಕತ್ವ, ಇನ್ನೊಂದು ಆಸ್ತಿಕತ್ವ. ದೇವರಿದ್ದಾನೆ ಅಂತ ಹೇಳುವವರು ಕೆಲವರಾದರೆ, ದೇವರಿಲ್ಲ ಯಾಕೆ ಅಂದರೆ ಕೊನೆಯಲ್ಲಿ ಭಗವಂತ ಹೇಳ್ತಾರೆ. ಈ ಚಾಪ್ಟರ್ 4, ಅಧ್ಯಾಯ 4, ಶ್ಲೋಕ 7, ಅದರಲ್ಲಿ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ. ಹಾಗೇನೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ಬಿಟ್ರು. ಹೇಳಿದ್ರಿಂದ ಏನ್ ಹೇಳಿದ್ರು? ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿ ಆದಾಗೆಲ್ಲ ನಾನು ನನ್ನ ಸ್ವರೂಪವನ್ನ ತೋರಿಸ್ತೇನೆ, ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗ್ತೇನೆ ಅಂತ ಸ್ವಾಮಿ ಹೇಳಿದ್ರು. ಅಷ್ಟೇ ಅಲ್ಲದೆ ಮತ್ತೆ ಹೇಳಿದ್ರು, ಪಾಪಕರ್ಮವನ್ನ ಮಾಡುವವರನ್ನ ವಿನಾಶಕ್ಕೆ, ಧರ್ಮವನ್ನ ಸ್ಥಾಪಿಸೋದಕ್ಕೆ ನಾನು ಪದೇ ಪದೇ ಪ್ರತಿ ಯುಗಗಳಲ್ಲೂ ಪ್ರಕಟವಾಗ್ತೇನೆ. ಇದು ಹೇಳಿದ ತಕ್ಷಣ ಒಂದು ಭಾವ, ಇದು ಆಸ್ತಿಕತ್ವ, ಇದು ನಾಸ್ತಿಕತ್ವಕ್ಕೆ ಬರೋಲ್ಲ. ಅದೇ ಭಗವಂತ ಪದೇ ಪದೇ ಹೇಗೆ ಬರ್ತಾನೆ, ಹೇಗೆ ಪ್ರಕಟವಾಗ್ತಾನೆ ಅನ್ನುವ ವಾದವಾದರೆ ನಾವು ಪದೇ ಪದೇ ಕೇಳ್ತಾರೆ. ಇದಕ್ಕೆ ಒಂದು ಸಣ್ಣ ಉತ್ತರ ಇದೆ. ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ದೇವರ ದರ್ಶನ ಒಂದು ರೀತಿಯಲ್ಲ ಒಂದು ರೀತಿ ಆಗ್ಬಿಡುತ್ತೆ. ಯಾವಾಗಾಯ್ತು, ಹೇಗಾಯ್ತು ಅನ್ನುವ ತಿಳಿದುಕೊಳ್ಳುವ ಒಂದು ನಮ್ಮ ನಮ್ಮ ಜ್ಞಾನಕ್ಕೆ ಬಂದಾಗ ಅಥವಾ ನಂತರದಲ್ಲಿ ಅರಿವಾಗುತ್ತೆ. ಆದ್ರೆ ಭಗವಂತ ಬಂದು ನಮ್ಮ ಕಂಡು ಹೋಗ್ಬಿಟ್ಟ. ನನ್ನ ವೈಯಕ್ತಿಕವಾಗಿ ನನಗಾದಂಥ ಮೂರು ಅನುಭವಗಳನ್ನು ತಮಗೆ ತಿಳಿಸ್ತೇನೆ.
ನಾನು ಒಂದು ಸರ್ಜರಿಯನ್ನು ಮಾಡಿಸ್ಕೊಳ್ಳುವಂಥ ಒಂದು ಪ್ರಮೇಯ ಬಂದಿತ್ತು. ಅದೇ ಸಮಯಕ್ಕೆ ಮತ್ತೊಬ್ಬರು ಒಬ್ಬರು ಸಮೀರ್ ಸಿಂಹ ಅಂತೇಳಿ ಅವರು ಒಂದು ಸರ್ಜರಿ ಮಾಡಿಸ್ಕೊಳ್ಳೋದು. ಒಂದು ದೊಡ್ಡ ಕೊಠಡಿ, ಒಂದು ಮೂಲೆಯಲ್ಲಿ ನಾನಿದ್ದೆ, ಇನ್ನೊಂದು ಮೂಲೆಯಲ್ಲಿ ಅವರಿದ್ದರು. ಸ್ವಲ್ಪ ಸಮಯದ ನಂತರ 5-5 ನಿಮಿಷಕ್ಕೂ ಅವ್ರು ಹೇಳ್ತಾರೆ, ಅವ್ರ ಪತ್ನಿ ಕೇಳ್ತಾರೆ, ಬೆಳಗ್ಗೆ ಆಯ್ತಾ, ಬೆಳಗ್ಗೆ ಆಯ್ತಾ? ಯಾಕೆಂದರೆ ಬೆಳಗ್ಗೆ ಅವ್ರಿಗೆ ಆಪ್ರೇಷನ್ ಆಗಬೇಕು, ನೋವು ತಡ್ಕೊಳಕ್ಕಾಗ್ತಿಲ್ಲ. ಆಕೆ 5-5 ನಿಮಿಷಕ್ಕೂ ನೋಡಿ, ನೀವು ಎಷ್ಟು ಸಲ ಹೇಳಿದ್ರು 5 ನಿಮಿಷ ಅಷ್ಟೇ ಮುಂದೆ ಹೋಗಿರುತ್ತೆ, ಜಾಸ್ತಿ ಹೋಗಿರಲ್ಲ. ಕೊನೆಗೆ ನಾನು ಅವ್ರ ಇದನ್ನು ನೋಡಿ, ಹಾಗೆ ಅವ್ರಿಗೆ ಅವ್ರು ಮಾತಾಡುವುದರಲ್ಲಿ ಅವರು ಮಾತೃ ಸಂಪ್ರದಾಯನ ಫಾಲೋ ಮಾಡ್ತಾರೆ ಅಂತ ನಂಗೆ ಅರ್ಥವಾಗಿತ್ತು. ರಾಘವೇಂದ್ರ ಸ್ವಾಮಿಗಳು ಮಹಿಮಾಮೃತದಲ್ಲಿರುವ ಕೆಲವು ಕಥೆಗಳನ್ನು ಹೇಳಲಿಕ್ಕೆ ಶುರು ಮಾಡಿದರು. ನಂಬಿದ್ರೆ ನಂಬಿ, ನನಗೇನು ಅದು ಹೇಳಬೇಕಂತ ಏನು ಯಾರು ಪ್ರಚೋದನೆ ಕೊಟ್ಟರೋ ಗೊತ್ತಿಲ್ಲ, ಹೇಳ್ತಾ ಇದ್ದೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೇಳಿದ್ರೆ ನನಗೂ ನಿದ್ದೆ ಬಂತು, ಅವರು ಚೆನ್ನಾಗಿ ನಿದ್ದೆ ಮಾಡಿದ್ರು. ಬೆಳಗ್ಗೆ ಎದ್ದ ತಕ್ಷಣ ನಾನು ಬಂದು ಎಬ್ಸಿದ್ದೆ ಸಮೀರ್ ಸಿಂಹ, ರಾತ್ರಿ ನಂಗೆ ಹೇಗೆ ನಿದ್ದೆ ಬಂತು ಅಂತ ಗೊತ್ತಾಗಲಿಲ್ಲ, ನೋಡಿ ದೈವತ್ವ ಅಂದ್ರೆ ಇದು ಅಂತ ಹೇಳಿದ್ರು. ಇದು ನನ್ನ ಜೀವನದಲ್ಲಿ ನಡೆದಂಥ ಒಂದು ಸಾಕ್ಷಾತ್ ಘಟನೆ. ಅಂದರೆ ಇದ್ದಾರೆ, ಗುರುಗಳಿದ್ದಾರೆ, ಭಗವಂತನ ಸ್ಪಷ್ಟ. ಇನ್ನೊಂದು ನಿದರ್ಶನ, ನನ್ನ ಮಗಳ ಮದುವೆ ಗೊತ್ತಾಗಿತ್ತು. ಗೊತ್ತಾದಾಗ ನಾವೇನು ಅದೇ ಹೆಚ್ಚಿಗೆ ಹೇಳಿರಲಿಲ್ಲ. ನಮಗೆ ಒಬ್ಬರು ಸಂಪಿಗೆ ವೆಂಕಟರಮಣ ದೇವಸ್ಥಾನದ ಭಕ್ತರು ಒಬ್ಬರು ಶೆಟ್ರು ಬಂದರು, ಕೇಳಿದ್ರು, ನಿಮ್ಮ ಮಗಳ ಮದುವೆ ಗೊತ್ತಾಯ್ತಾ ಅಂತೇಳಿ. ಹೌದು ಅಂತಂದೆ. ನೆನ್ನೆ ರಾತ್ರಿ ನನ್ನ ಕನಸಿನಲ್ಲಿ ವೆಂಕಟರಮಣ ಬಂದಿದ್ದಾರೆ, ಹೇಳಿ ನಿಮ್ಗೆ 1 ಲಕ್ಷ ರೂಪಾಯಿ ಮದುವೆ ಕೊಡು ಅಂತ ಹೇಳೋಗಿದ್ದಾರೆ. ನಡೆದಿದ್ದಂಥ ಸತ್ಯ ಘಟನೆ ಬಂದು ಪ್ರಾಮಾಣಿಕವಾಗಿ ಕೊಟ್ಟರು. ಇದು ಮತ್ತೆ ಮದುವೆಗೋಸ್ಕರ ನಮ್ಮ ಮನೆ ಮುಂದೆ ಚಪ್ಪರವನ್ನು ಹಾಕ್ತಾ ಇದ್ದೆ. ಹಾಕ್ತಾ ಇರಬೇಕಾದ್ರೆ ನಮ್ಮ ಸಹೋದ್ಯೋಗಿಗಳು, ಕಿರಿಯ ಸಹೋದ್ಯೋಗಿಗಳು ಸಹಾಯ ಮಾಡ್ತಿದ್ರು, ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಬಂದು ನೋಡಿದ್ರೆ ಚೆನ್ನಾಗಿ ಹಾಕಿತ್ತು, ಚೆನ್ನಾಗಾಗಿದೆಯಲ್ಲ ಅಂತ ಹೇಳಿದ್ರು. ಹೌದು, ಯಾರೋ ಒಬ್ರು ಬಂದು ವಯಸ್ಸಾದ ಸಹಾಯ ಮಾಡಿದ್ರು. ಸರಿ, ಯಾರು ಅಂತಂದೆ. ಯಾರಿಲ್ಲ, ಎಲ್ಲ ಮಾಡಿದ್ರು, ಒಂದು ಟೀ ತರಿಸ್ಕೊಟ್ವಿ, ಕುಡಿದ್ರು. ಎಲ್ಲಿಂದ ಬಂದೆ ಅಂತ ಹೇಳಿದ್ರೆ ತಿರುಪತಿಯಿಂದ ಅಂತ ಬಂದು ಹೇಳೋದು. ಇದಕ್ಕಿನ್ನ ಏನು ಕಾಣಿಸ್ಕೋಬೇಕು ದೇವರು ಅಂದರೆ ಭಗವಂತ ಇದ್ದಾನೆ, ಕಾಣುವ ಹಂಬಲವಿರಬೇಕು. ಹಂಬಲವಿದ್ದರೆ ಅವಾಗ ನಾವು ಗೀತೆಯನ್ನು ಎಷ್ಟು ಮಟ್ಟಿಗೆ ಫಾಲೋ ಮಾಡ್ಕೊತೀವಿ ಅನ್ನೋದು ಆಟೋಮೆಟಿಕ್ ಆಗಿ ಆಗೋಗುತ್ತೆ. ಹೀಗಾಗಿ ಎಲ್ಲದಕ್ಕೆಲ್ಲ ಮುಖ್ಯವಾಗಿರೋದು ಬುನಾದಿಯೇ ಧರ್ಮ. ಆ ಧರ್ಮವೇ ರೈಚಿಯಸ್ನೆಸ್. ಆ ಧರ್ಮ ಯಾವುದು ಅಧರ್ಮವಲ್ಲವೋ, ಯಾವುದು ಧರ್ಮವೋ ಅದೇನೇ ನಮ್ಮ ಬುನಾದಿ. ಒಂದು ಸಮುದಾಯ, ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರೈಸ್ತರಾಗಲಿ, ಯಾರೇ ಆಗಲಿ, ಬೇಸಿಕ್ ಆಗಬೇಕು ಅಂದರೆ ಒಂದು ಉತ್ತಮವಾದ ಮನುಷ್ಯನಾಗಬೇಕು. ಉತ್ತಮವಾದ ಮನುಷ್ಯ ಆದಮೇಲೆ ಉಳಿದಿದ್ದೆಲ್ಲ ಹೇಗಾರು ಆಗಲಿ, ಆದರೆ ಮೂಲತಃ ಒಂದು ಉತ್ತಮ ಮನುಷ್ಯನಾಗಿರೋದು ಅತ್ಯಂತ ಪ್ರಾಮುಖ್ಯತೆ. ಆ ಉತ್ತಮ ಮನುಷ್ಯನಾಗಬೇಕಾದ್ರೆ ಯಾಕೆ ಅಂದರೆ, ಈ ಅದಕ್ಕೋಸ್ಕರವಾಗಿ ಇರುವುದು ಯಾವ್ಯಾವುದು ಅಂದರೆ ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ಇವೆಲ್ಲ ಇರೋದು ಅದಕ್ಕೋಸ್ಕರವೇ. ಅದಕ್ಕೆ ಹೇಳ್ತಾರೆ, ರಾಮಾಯಣದಲ್ಲಿ ಸುಂದರಕಾಂಡ, ಮಹಾಭಾರತದಲ್ಲಿ ಭಗವದ್ಗೀತೆ, ಈ ಪುಸ್ತಕ ಯಾರ ಮನೆಯಲ್ಲಿರುತ್ತೋ ಅಲ್ಲಿ ನೆಮ್ಮದಿ, ಶಾಂತಿ ಮತ್ತು ಲಕ್ಷ್ಮೀ ನೆಲೆಸಿರ್ತಾಳೆ ಅಂತ. ಪುಸ್ತಕ ಇದ್ರೆ ಸಾಕು, ಇನ್ನು ಓದಿದ್ರೆ ಎಷ್ಟಿರಬೇಕು ಅದ್ರ ಫಲ. ಹೀಗಾಗಿ ಇಂತಹ ಅದ್ಭುತವಾದಂತಹ ಕೊಡುಗೆಯನ್ನ ಶ್ರೀ ಕೃಷ್ಣ ಪರಮಾತ್ಮ ನಮಗೆ ಕೊಟ್ಟಿದ್ದಾರೆ. ಯಾಕೆ ಓದಬಾರ್ದು ನಾವು? ಯಾತಕ್ಕೆ ಅದರ ಒಂದು ಫಲವನ್ನು ಅನುಭವಿಸಬಾರ್ದು? ಯಾತಕ್ಕೆ ನಾವು ಅದರಲ್ಲಿರುವಂತಹ ಸುಖವನ್ನು ಪಡ್ಕೋಬಾರ್ದು? ಹೀಗಾಗಿ ಕೇವಲ ಸಂತೋಷದಿಂದ ಇರುವುದು ಬೇಡ, ಆನಂದವಾಗಿರೋದಕ್ಕೋಸ್ಕರ ಭಗವದ್ಗೀತೆಯನ್ನು ಓದೋದು. ದಿನಕ್ಕೆ 2 ಶ್ಲೋಕವನ್ನು ಓದಿ ಒಂದು ವರ್ಷಕ್ಕೆ ಒಂದ್ಸಲ ರಿವಿಷನ್ ಮಾಡಿಬಿಟ್ರೆ ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಸನ್ನಿವೇಶದಲ್ಲೂ ಕೋಪ ಬರೋದಿಲ್ಲ, ತಾಪ ಬರೋದಿಲ್ಲ. ನನಗೆ ಹಲವಾರು ಬಾರಿ ಹೇಳಿದ್ದಾರೆ, ನಾನು ನ್ಯಾಯಾಧೀಶನಾಗಿದ್ದಾಗಲಿ ಅಥವಾ ಬೇರೆ, ನೀವು ಕೋಪ ಮಾಡ್ಕೊಂಡಿದ್ದೇ ನೋಡಿಲ್ಲ ಅಂತ. ಯಾಕೆ ಅಂದರೆ ಅದಕ್ಕೆಲ್ಲ ಮೂಲ ಕಾರಣ ಭಗವದ್ಗೀತೆ. ಆ ಭಗವದ್ಗೀತೆಯಿಂದಲೇ ನಮಗೆ ಕೋಪ ಬರೋದಿಲ್ಲ. ಆ ಕೋಪ ಬರಲ್ಲ ಅನ್ನೋದೇ ನಿಮ್ಮ ಶಕ್ತಿ. ಕೋಪ ಬಂದ ತಕ್ಷಣ ನಮ್ಮ ವಿವೇಕ ಹತ್ತಿರದಲ್ಲಿರೋ ಕಿಟಕಿ ಮೂಲಕ ಹಾರೋಗ್ಬಿಡುತ್ತೆ. ಕೋಪವೇ ಬರದೇ ಇರೋದೇ ನಮ್ಮ ಶಕ್ತಿ. ಅದಕ್ಕೆ ನಮ್ಮ ಸನಾತನ ಧರ್ಮ ಇಷ್ಟು ಚೆನ್ನಾಗಿದೆ, ನಮಗಿಂಥ ಕೊಡುಗೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತಿನ ಒಂದು ಬಹಳ ಉತ್ತಮವಾದ ಅವಕಾಶವನ್ನು ಗುರುಗಳು ನಮಗೆ ಮಾಡಿಕೊಟ್ಟಿದ್ದಾರೆ. ಇನ್ನೂ ನಮ್ಮ ನ್ಯಾಯಮೂರ್ತಿ ಇನ್ನೂ ಸವಿಸ್ತರವಾಗಿ ಕೂಡ ಹೇಳ್ತಾರೆ. ಅವರು ಪಾಂಡಿತ್ಯವನ್ನು ತಮಗೆಲ್ಲ ಈಗಾಗಲೇ ತಿಳಿದಿರಬೇಕು. ಸೊ ಹೀಗಾಗಿ ನನ್ನ ಒಂದೇ ಒಂದು ಕಳಕಳಿಯ ಮನವಿ ಏನು ಅಂದರೆ, ಈ ಗೀತಾ ಜಯಂತಿ ದಿನ ನಾವೊಂದು ಠರಾವು ಮಾಡೋಣ, ಒಂದು ರೆಸಲ್ಯೂಷನ್ ಮಾಡೋಣ. ನಾಳೆಯಿಂದ ಕನಿಷ್ಠ ಪಕ್ಷ ಎರಡೆರಡು ಶ್ಲೋಕವಾರು ಓದಿ ನಿಮ್ಮ ಮುಂದಿನ ಗೀತಾ ಜಯಂತಿ ಅಷ್ಟೊತ್ತಿಗೆ ಅಟ್ಲೀಸ್ಟ್ ತಮ್ಮಲ್ಲಾದ್ರು ಕೆಲವರು ಬಂದು ತಮ್ಮ ಅನುಭವಗಳನ್ನು ಹೇಳುವಂತಾಗಲಿ ಅಂತ ಹೇಳಿ ನನ್ನ ಎರಡು ಮಾತು.